ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಒಂದು ಒಳ್ಳೆಯದೊಂದು ಸಾಂಪ್ರದಾಯಿಕವಾದಂತಹ ಜೀರಿಗೆ ಕಾಳು ಮೆಣಸಿನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನಮಗೆ ಅನ್ನಕ್ಕೆ ಮತ್ತು ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ರೀ. ಒಳ್ಳೆ ಟೇಸ್ಟ್ ಆದಂಥ ಒಂದು ಜೀರಿಗೆ ಮೆಣಸಿನ ಸಾರು ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವಕ್ಕೆ ಕೆಲವೊಂದು ಪದಾರ್ಥಗಳನ್ನ ನಾನು ತೊಗೊಂಡಿರ್ತೀನಿ, ಇವೆಲ್ಲನೂ ನಾನು ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನಿಲ್ಲಿ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ ರೀ. ಇಲ್ಲಿ ಒಂದು 2 ಸ್ಪೂನು ತುಪ್ಪ, 1 ಸ್ಪೂನು 2 ಸ್ಪೂನು ನೀವು ನೋಡಿ ಹಾಕ್ಕೋಬೋದು. ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ತುಪ್ಪ ಬಿಸಿ ಆಗಬೇಕು. ಅಂದರೆ ಈ ತುಪ್ಪದಲ್ಲೇ ಹುರ್ಕಂದ್ರೆ ಒಂಥರ, ಅಂದರೆ ಕೆಲವೊಂದು ಸಾಂಪ್ರದಾಯಿಕ ಅಡುಗೆ ಅಂತಂದರೆ ಅದು ತುಪ್ಪನಲ್ಲೇ ಅವರು ಮಾಡುವಂಥದ್ದು ರೀ. ಹಾಗಾಗಿ ನಾನು ಇವತ್ತು ತುಂಬ ಟೇಸ್ಟಾಗಿರುತ್ತೆ ಮತ್ತು ಬೇಗ ಆಗುವಂಥದ್ದು, ಎಲ್ಲರೂ ಇಷ್ಟಪಡುವಂಥದ್ದು ನೋಡ್ಬೋದು. ನಾನಿಲ್ಲಿ ಇವಾಗ ಒಂದು 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೋತಾ ಇದ್ದೀನಿ ರೀ. ಇವಾಗ ನಮ್ಮದು ಉದ್ದಿನಬೇಳೆ ಸ್ವಲ್ಪ ಕೆಂಪಗಾದಾಗೆ ನೋಡಿರಿ, 3 ಟೇಬಲ್ ಸ್ಪೂನು ನಾನು ಹೆಸರು ಬೇಳೆ ಹಾಕಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಇದನ್ನು ಒಂದು ಸ್ವಲ್ಪನೇ ಕಲರು ಚೇಂಜ್ ಆಗಬೇಕಾಗತ್ತೆ ರೀ. ಅಂದರೆ ಚೇಂಜ್ ಆದರೆ ನಮಗೆ ಒಳ್ಳೆ ಒಂದು ಘಮ ಬರುತ್ತೆ ನೋಡಿರಿ. ಈಗ ಒಂದು 3 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ರೀ, 1 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು. ನಿಮಗೆ ಇದು ಇಷ್ಟ ಇತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಇದಕ್ಕೆ ನೋಡಿರಿ ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಎಲ್ಲವನ್ನು ಬಾಡಿಸ್ಕೊಳ್ಳೋಣ. ಇವಾಗ ನೋಡಿರಿ 1.5 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಕಾಳು ಮೆಣಸಿನ ಪ್ರಮಾಣ ಜಾಸ್ತಿ ಇರಬೇಕಾಗುತ್ತೆ. ಇಲ್ಲಿ ನಾನು ಬ್ಯಾಡಿಗೆ ಒಂದೆರಡು, ಗುಂಟೂರು ಒಂದೆರಡು ತೊಗೊಂಡಿದ್ದೀನಿ. ಅಂದರೆ ನಾವು ಕಾಳು ಮೆಣಸು ಹಾಕಿರ್ತೀವಿ ನೋಡಿರಿ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ತೊಗೊಂಡಿನಿ. ಇದನ್ನು ಸಹ ಬಾಡಿಸ್ಕೊಳ್ಳೋಣ. ಇದು ನೋಡಿರಿ, ಇವಾಗ ನಾವು ಬೇಳೆಯನ್ನು ಫ್ರೈ ಮಾಡಿದ್ದೇವಲ್ರಿ, ಅದು ಚೆನ್ನಾಗಿ ಒಳ್ಳೆ ಒಂದು ಪರಿಮಳ ಬರ್ತಾಯಿದೆ. ಇದ್ರ ಒಟ್ಟಿಗೆನೂ ಇದನ್ನು ಸಹ ನಾವು ಚೆನ್ನಾಗಿ ಒಳ್ಳೆ ಒಂದು ಪರಿಮಳ ಬರೋ ತನಕನೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನೋಡ್ಬೋದು, ಹುಳಿ ನೋಡ್ಕೊಂಡು ಹಾಕ್ಕೋಬೋದು. ನಾನು ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡ್ತೀನಿ ಅಂತೇಳಿ ಒಂದಿಷ್ಟು ಹುಳಿಯನ್ನು ಸೇರಿಸ್ಕೊಂಡಿನಿ. ಹುಳಿ ಇಷ್ಟ ಇಲ್ಲ ಅಂತನೋರು ಲಿಂಬೆಹಣ್ಣು ಸಹ ಹಾಕ್ಕೋಬೋದು. ಇವಾಗ ಕೆಲವೊಬ್ರು ಹುಣಸೆ ಹುಳಿಯನ್ನು ಇಷ್ಟಪಡಲ್ಲ, ಅವರು ಲಿಂಬೆಹಣ್ಣು ಹಾಕ್ಕೋಬೋದು ರೀ. ನಮ್ಮದು ಕಲರು ಚೇಂಜ್ ಆಗಿದೆ. ಈ ಟೈಮ್ನಲ್ಲೇ ನೋಡಿರಿ, ನಾವು ಒಣಕೊಬ್ಬರಿ ಒಂದು ಕಾಲು ಪೀಸ್ನಷ್ಟು, ಒಂದು ಅರ್ಧ ಪೀಸ್ನಷ್ಟು ತೆಂಗಿನಕಾಯಿ ತುರಿಯನ್ನು ಸಹ ಹಾಕ್ಕೊಂಡಿದ್ದೇವೆ. ಇದಕ್ಕೆ ಇವಾಗ ಇದಕ್ಕೆ ನೋಡಿರಿ ಒಂದು ಅರ್ಧ ಟೀ ಸ್ಪೂನು, ಇದು ಅಂದರೆ ತಿನ್ನಲ್ಲ ಅಂತನೋರ್ನು ಸ್ವಲ್ಪ ಒಂದು ಕಾಲು ಸ್ಪೂನ್ ಹಾಕ್ತಾರೂ ನಡೆಯುತ್ತೆ. ಅಂದರೆ ಕೆಲವೊಂದು ಅಡುಗೆಗಳಿಗೆ ನೋಡಿರಿ, ನಾವು ಏನು ಪದಾರ್ಥ ಹಾಕಿದ್ರೇ ಅದು ನಮಗೆ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ನಾವು ಒಂದು 2 ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ನಮ್ಮದು ಇದು ರೆಡಿ ಆಗಿದೆ. ಸ್ಟೌವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇದೊಂದು ಸ್ವಲ್ಪ ಆರಿಸ್ಬಿಟ್ಟು ಮಿಕ್ಸಿಗೆ ಹಾಕೋಣ.
ಇವಾಗ ನಮ್ಮದು ಮಿಕ್ಸಿ ಜಾರಿಗೆ ನಾವು ಮಾಡಿರುವಂಥ ಮಸಾಲ ತಣ್ಣಗಾಗಿದೆ ರೀ. ಇದನ್ನು ಸಹ ಇದಕ್ಕೆ ಹಾಕೊಳ್ಳೋಣ. ಇವಾಗ ಮಸಾಲ ಹಾಕೊಂಡಾದಮೇಲೆ ನೋಡಿರಿ, ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪನೇ ಇದಕ್ಕೆ ನೀರು ಹಾಕ್ಕೊಂಡು ನೈಸಾಗಿ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ಸ್ವಲ್ಪನೇ ತರಿ ತರಿ ಆಗಿದೆ ರೀ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪನೇ ಒಂದು 7ರಿಂದ 8 ಬೆಳ್ಳುಳ್ಳಿ ಹೆಸರು ಸೇರಿಸ್ತಾ ಇದ್ದೀನಿ. ಇನ್ನೊಂಚೂರು ನೀರನ್ನು ಸಹ ಹಾಕೋತಾ ಇದ್ದೀನಿ ರೀ. ಅಂದರೆ ಇದು ಸ್ವಲ್ಪ ನೈಸಾಗಿ ಪುಡಿ ಇದು ನೈಸ್ ಮಾಡಬೇಕಾಗತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ನೈಸಾಗಿ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ಒಗ್ಗರಣೆ ಹಾಕೊಳ್ಳೋಣ ರೀ. ಇದಕ್ಕೆ ಬಾಣಲೆಯನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ. ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ. ತುಪ್ಪ ಇದ್ದರೆ ತುಪ್ಪ ಹಾಕೊಳ್ಳಿ, ಆಯಿಲ್ ಇದ್ದರೆ ಆಯಿಲ್ನು ಹಾಕೋಬೋದು. ಇದು ತುಪ್ಪನೇ ಹಾಕಿದ್ದೀನಿ ಅಂತ ಹಾಕೋದೇನಿಲ್ಲ. ನಾನು ಅದೇ ಸಾಂಪ್ರದಾಯಿಕ ಅಡುಗೆಗಳಂತಂದರೆ ಯೂಶ್ವಲಿ ತುಪ್ಪದಲ್ಲೇ ಮಾಡ್ತಾರೆ, ಹಾಗಾಗಿ ಎಣ್ಣೆನೂ ಹಾಕ್ಕೋಬೋದು. ಇವಾಗ ಸ್ವಲ್ಪ ಬಿಸಿಯಾಗಿದೆ ರೀ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಅದು ಒಂದೆರಡು ಇದೊಂದೆರಡು ತೊಗೊಂಡಿದ್ದೇನೆ. ಮತ್ತು ಜೀರಿಗೆ 1 ಟೇಬಲ್ ಸ್ಪೂನಷ್ಟು. ಇದು ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ, ಹಾಗಾಗಿ ಜೀರಿಗೆನ ಸೇರಿಸಿದ್ದೀನಿ ರೀ. ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪು ಒಗ್ಗರಣೆಗೆ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನಾವು ರುಬ್ಕೊಂಡಿರುವಂತಹ ಮಸಾಲವನ್ನು ಸೇರಿಸೋಣ್ರಿ. ಕೆಂಪಗಾಗಿದೆ. ಈಗ ನಾವು ಇವಾಗ ನೋಡ್ಬೋದು ರೀ, ನಾನು ಇದನ್ನು ಸ್ವಲ್ಪನೇ ಬಾಡಿಸ್ಕೊಂಡು, ನಾವು ಮೊದಲೇ ಮಸಾಲ ಬಾಡಿಸ್ಕೊಂಡಿದ್ದೇವಲ್ರಿ, ಸ್ವಲ್ಪನೇ 1 ನಿಮಿಷಗಳ ಕಾಲ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿಟ್ಟು ಈ ಥರ ಬೇಯಿಸಿದ್ರೆ ಒಂದು ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು 1 ನಿಮಿಷ ಆಗಿದೆ. ನೀರನ್ನು ಹಾಕೋತಾ ಇದ್ದೇನೆ. ಇವಾಗ ಒಂದು ನಿಮಿಷ ಆಗಿದೆ. ನಾನು ಹಾಕಿದ್ಮೇಲೆ ರೀ ಸ್ವಲ್ಪನೇ ನಾನು ನೀರು ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನೀರನ್ನು ಸಹ ಸೇರಿಸ್ತಾ ಇದ್ದೀನಿ. ಅಂದರೆ ನಾವು ಒಂಚೂರು ಬೇಗ ಆಗ್ಬೇಕು ನೋಡ್ರಿ, ಹಾಗಾಗಿ ಸ್ವಲ್ಪ ನೀರನ್ನು ನಿಮಗೆ ಎಷ್ಟು ಬೇಕಷ್ಟು ನೋಡಿ ನೀರನ್ನು ಹಾಕ್ಕೋಬೋದು. ಇವಾಗ ನೋಡ್ಬೋದು ರೀ, ನೀರು ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಕುದಿ ಬರಬೇಕ್ರಿ. ಆಮೇಲೆ ನಮಗೆ ಸಾರು ರೆಡಿ ಆಗುತ್ತೆ. ಇವಾಗ ನಮ್ಮ ಸಾರು ರೆಡಿ ಆಗಿದೆ ರೀ. ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಸಾಂಪ್ರದಾಯಿಕ ಜೀರಿಗೆ ಕಾಳು ಮೆಣಸಿನ ಸಾಂಬಾರು ರೆಡಿಯಾಗಿದೆ. ಇದು ನಾನು ಇಡ್ಲಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ ಅಂತೇಳಿ ನಾನು ಇಡ್ಲಿ ಮತ್ತು ಇದ್ರ ಜೊತೆಗೆ ಮತ್ತು ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಒಂಚೂರು ತುಪ್ಪ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡ್ಬೋದು, ನಾನು ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಒಳ್ಳೆ ಟೇಸ್ಟ್ ಬರುತ್ತೆ ಅಂಥೇಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.